ಹಾಯ್ ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಯೂಟ್ಯೂಬ್ ಕಡೆಯಿಂದ ಎಲ್ರಿಗೂ ಕೂಡ ಕಮ್ಯುನಿಟಿ ಆಪ್ಷನ್ ಬಂದಿದೆ ವೈ ಟಿ ಸ್ಟುಡಿಯೋದಲ್ಲಿ. ತುಂಬ ಜನಕ್ಕೆ ಕಮ್ಯುನಿಟಿ ಆಪ್ಷನ್ ಬಂದಿರಲಿಲ್ಲ, ಇವತ್ತು ಎಲ್ರಿಗೂ ಕೂಡ ಬಂದಿದೆ. ಸೊ ಆ ಒಂದು ಕಮ್ಯುನಿಟಿ ಆಪ್ಷನಿಂದ ನಿಮ್ಗೆ ಏನೇನು ಉಪಯೋಗ ಆಗುತ್ತೆ, ಆ ಒಂದು ಆಪ್ಷನ್ನ ನೀವು ಏನೇನೆಲ್ಲ ನೀವು ಅದರಿಂದ ನಿಮಗೆ ಬೆನಿಫಿಟ್ಸ್ಗಳು ಸಿಗುತ್ತೆ ಎಲ್ಲನೂ ಕೂಡ ಇವತ್ತು ನಾನು ನಿಮ್ಗೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಅದು ಎಲ್ಲಿರುತ್ತೆ ಏನು ಎಲ್ಲನೂ ಕೂಡ ತೋರಿಸ್ತೀನಿ, ತಲೆ ಕೆಡಿಸ್ಕೋಬೇಡಿ, ವಿಡಿಯೋನ ಪೂರ್ತಿ ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟ ಆಗ್ತದೆ ಅಂತಂದರೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್ ಇವಾಗ ನಾನು ನನ್ನ ಒಂದು ಫೋನಲ್ಲಿ ನಾನು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ತೀನಿ. ನಿಮ್ಮ ಒಂದು ಫೋನಲ್ಲೂ ಕೂಡ ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು ಓಪನ್ ಮಾಡಿಕೊಂಡೆ. ಓಪನ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ನಿಮಗೆ ಕೆಳಗಡೆ ನಿಮಗೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ, ಡ್ಯಾಶ್ ಬೋರ್ಡು, ಕಂಟೆಂಟು, ಅನಾಲಿಟಿಕ್ಸು ಅಂತನ್ಬಿಟ್ಟು. ಅದ್ರ ಪಕ್ಕ ಅನಾಲಿಟಿಕ್ಸ್ ಪಕ್ಕ ಒಂದು ಕಮ್ಯುನಿಟಿ ಅಂತ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಮುಂಚೆ ಈ ಕಮ್ಯುನಿಟಿ ಪ್ಲೇಸಲ್ಲಿ ಕಮೆಂಟ್ಸ್ ಅಂತ ಇತ್ತು, ಇವಾಗ ಕಮ್ಯುನಿಟಿ ಅಂತ ಬಂದಿದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದರಿಂದ ಏನು ಯೂಸು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದು ಆ್ಯಕ್ಚುಲಿ ಕೆಲವು ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಇವಾಗ ಸಿಕ್ಕಿದ್ದಿದ್ದು, ಇದು ಇವಾಗ ಎಲ್ರಿಗೂ ಕೂಡ ಸಿಕ್ಕಿದೆ. ನಿಮ್ಮ ಒಂದು ವೈ ಟಿ ಸ್ಟುಡಿಯೋದಲ್ಲಿ ಇದು ಬಂದಿರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಬಂದಿಲ್ಲ ಅಂತಂದರೆ ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು ಪ್ಲೇಸ್ಟೋರಲ್ಲಿ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಬರುತ್ತೆ. ಓಕೆ, ಹಂಗೂ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಕೂಡ ಇವತ್ತು ಕೊಟ್ಟಿದ್ದಾರೆ. ಓಕೆ, ಸೊ ಇವಾಗ ಇಲ್ಲಿ ನಾವು ನೋಡ್ಬೋದು, ನಮಗಿಲ್ಲಿ ಎರಡು ಆಪ್ಷನ್ ತೋರಿಸ್ತದೆ ಮೇಲ್ಗಡೆ, ಕಮೆಂಟ್ಸ್ ಅಂತ ಅಂದ್ಬಿಟ್ಟು, ರಿಟರ್ನಿಂಗ್ ವ್ಯೂವರ್ಸ್ ಅಂತ. ಸೊ ಫಸ್ಟು ಕಮೆಂಟ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಕಮೆಂಟ್ಸಲ್ಲಿ ತ್ರೀ ಪಾಯಿಂಟ್ ಫೋರ್ ಕೆ ತೋರಿಸ್ತದೆ ಅಂತಂದರೆ ಮೂರು ಸಾವಿರದ ನಾನ್ನೂರು ಕಮೆಂಟ್ಸ್ ಅಂತ ಅದು. So last twenty eight days ಅಂತ ಅಲ್ಲಿ ಡೇನು ಕೂಡ ತೋರಿಸಿದೆ, ನೀವು ನೋಡ್ಬೋದು. ಕಮೆಂಟ್ಸ್ ಟ್ವೆಂಟಿ ಏಯ್ಟ್ ಡಿ ಅಂತ ಅಂತಂದರೆ ಇಪ್ಪತ್ತೆಂಟು ದಿನಗಳ ಒಳಗಡೆ ಎಷ್ಟು ಕಮೆಂಟ್ಸ್ ಬಂದಿದೆ ಅಂತ. ಈಗ ಕಮೆಂಟ್ಸ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಸೊ ಇಲ್ಲಿ ನಮಗೊಂದು ಡೇಟಾ ಸಿಗುತ್ತೆ. ಟು ಮೇಲ್ಗಡೆ seven days, twenty eight days, ninety days ಈ ಥರ ನಾವು ನೋಡ್ಬೋದು, ಆಯಿತಾ. ಸೊ ನೈಂಟಿ ಡೇಸಿಗೆ ಇವಾಗ ಕೊಟ್ಟೆ. ನೈಂಟಿ ಡೇಸು ಕೊಟ್ಟಾಗ ನೀವಿಲ್ಲಿ ನೋಡ್ಬೋದು, ಸೊ ಎಷ್ಟು ಕಮೆಂಟ್ಸ್ ಬಂದಿದೆ ಅಂತಂದರೆ ಹನ್ನೊಂದು ಸಾವಿರದ ಆರುನೂರ ಮೂವತ್ತೆರಡು ಕಮೆಂಟ್ಸ್ ಬಂದಿದೆ. ಸೊ ಇಲ್ಲಿ ಯಾವುದಕ್ಕೆ ಜಾಸ್ತಿ ಕಮೆಂಟ್ಸ್ ಬಂದಿದೆ ಅನ್ನುವಂಥ ಕಂಟೆಂಟ್ನು ಕೂಡ ನಮಗಿಲ್ಲಿ ತೋರಿಸಿದರೆ ಕೆಳಗಡೆ ನೀವು ನೋಡ್ಬೋದು. ಸೊ ನಾನು ಸಬ್ಸ್ಕ್ರೈಬರ್ಸ್ ಬಗ್ಗೆ ವೀಡಿಯೋ ಮಾಡಿದೆ, ಅದಕ್ಕೆ ತ್ರೀ ನೈಂಟಿ ನೈನ್ ಕಮೆಂಟ್ಸ್ ಬಂದಿದೆ ಈ ಥರ. ಸೊ ಯಾವ ಒಂದು ವೀಡಿಯೋಗೆ ನಮಗೆ ಜಾಸ್ತಿ ಕಮೆಂಟ್ಸ್ ಬಂದಿದೆ ಅನ್ನೋದೆಲ್ಲವೂ ಕೂಡ ನಾವಿಲ್ಲಿ ಡೀಟೇಲ್ಸ್ನ ನಾವು ನೋಡ್ಬೋದು. ಆಮೇಲೆ ಪ್ರತಿದಿನ ಎಷ್ಟೆಷ್ಟು ಕಮೆಂಟ್ಸ್ ಬಂದಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಈ ಗ್ರಾಫಲ್ಲಿ ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಇದು ಈ ಒಂದು ಆಪ್ಷನ್ ಉಪಯೋಗ ಆಯಿತಾ, ಒಂದು ಫಸ್ಟ್ ಆಪ್ಷನ್ದು. ನೆಕ್ಸ್ಟ್ ಇದ್ರ ಪಕ್ಕ ಒಂದು ರಿಟರ್ನಿಂಗ್ ವ್ಯೂವರ್ಸ್ ಅಂತ ಇದೆ, ಇದು ಕೂಡ ಟ್ವೆಂಟಿ ಏಯ್ಟ್ ಡೇಸ್ದು ತೋರಿಸ್ತದೆ. ಇದರಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ತೋರಿಸ್ತದೆ. ಏನಿದು ಅಂತ ನಾವು ನೋಡೋಣ. ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೇಮ್ ಇದು ಇದಕ್ಕೂ ಅಷ್ಟೇ ಮೇಲ್ಗಡೆ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು, twenty eight days, ninety days ಈ ಥರ. ಸೊ ಸೆಲೆಕ್ಟ್ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ಒಂದೊಂದು ದಿನಕ್ಕೆ ಎಷ್ಟು ವ್ಯೂಸ್ ಬಂದಿದೆ ನಿಮಗೆ. ವ್ಯೂಸ್ ಅಂತಂದರೆ ರಿಟರ್ನಿಂಗ್ ವ್ಯೂವರ್ಸ್ ಅಂತಂದರೆ ಈಗ ನಿಮ್ಮ ಚಾನಲ್ನ ಯಾವಾಗ ಒಂದ್ಸಲ ನೋಡಿರ್ತಾರೆ, ಅವರು ಮತ್ತೆ ಬಂದು ನೋಡೋದು, ಅರ್ಥ ಆಯ್ತಾ? ಅವ್ರನ್ನ ನಾವು ರಿಟರ್ನಿಂಗ್ ವ್ಯೂವರ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇದರಲ್ಲಿ ನನಗೆ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಜನ ಬಂದು ವಾಪಸ್ ಬಂದು ನಮ್ಮ ಒಂದು ಚಾನಲ್ನ ನೋಡಿದ್ದಾರೆ. ಈ ಥರ ನಿಮ್ಮ ಒಂದು ಚಾನಲ್ದು ಕೂಡ ನೀವು ನೋಡ್ಬೋದು. ಇದು ಪ್ರತಿದಿನ ನಿಮಗೆ ಎಷ್ಟು ಜನ ಬಂದಿದ್ರು ಅನ್ನೋದು ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡಿ ಡೇಟಾನ ನೀವು ನೋಡ್ಕೋಬೋದು, ಆಯಿತಾ. ಸೊ ಇದು ರಿಟರ್ನಿಂಗ್ ವ್ಯೂವರ್ಸ್ ಬಗ್ಗೆ. ಓಕೆ, ಇನ್ನು ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದರೆ ಇಲ್ಲಿ ಕಮೆಂಟ್ಸ್ ಅಂತ ತೋರಿಸ್ತದೆ ನಮಗೆ. ಇಲ್ಲಿ ರೀಸೆಂಟಾಗಿ ಬಂದಿರುವಂಥ ಕಮೆಂಟ್ಸ್ಗಳು ಯಾವ್ಯಾವುದು ಇದೆ ಅದೆಲ್ಲ ನಮ್ಗೆ ಇಲ್ಲಿ ತೋರಿಸ್ತದೆ. ಓಕೆ, ಸೊ ನೀವು ಇಲ್ಲಿ ಕಮೆಂಟ್ಸ್ಗಳದ್ದು ಇಲ್ಲಿ ಆಟೋಮೆಟಿಕ್ ರಿಪ್ಲೈನೂ ಕೂಡ ನಿಮಗೆ ಎ ಐ ಸಿಸ್ಟಮಿಂದ ನಿಮಗೆ ತೋರಿಸ್ತದೆ. ನೀವು ಇವಾಗ ರಿಪ್ಲೈನ ನೀವು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಯೂಟ್ಯೂಬ್ ಟೀಮೇ ನಿಮಗೆ ಎ ಐ ಸಿಸ್ಟಮಿಂದ ನಿಮಗೆ ರಿಪ್ಲೈನ ತೋರಿಸುತ್ತೆ. ಓಕೆ, ಸೊ ಈಗ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಇದೆ, ನೀವು ನೋಡ್ಬೋದು Community Spotlight ಅಂತ. ಇದು ತುಂಬ ಇಂಪಾರ್ಟೆಂಟು. ಇದರಿಂದ ನಿಮ್ಮ ಒಂದು ಚಾನಲ್ಗೆ ಯಾರು ಜಾಸ್ತಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಯಾರು ಜಾಸ್ತಿ ಎಂಗೇಜಿಂಗ್ ಆಗಿದ್ದಾರೆ ಅನ್ನೋದನ್ನ ನಮ್ಗೆ ಇಲ್ಲಿ ತೋರಿಸ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಕೆಲವೊಂದಿಷ್ಟು ಪ್ರೊಫೈಲ್ಸ್ಗಳಿದ್ದಾವೆ. ಸೊ ಇಲ್ಲಿ ಫಸ್ಟ್ ಪ್ರೊಫೈಲಲ್ಲಿ ಮಾಹಿತಿ ದರ್ಶನ ಅವರು ಇದ್ದಾರೆ. ಸೊ ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಇವ್ರ ಹೆಸರು ಉಮೇಶ್ ಅಂತ ಅಂದ್ಬಿಟ್ಟು, ಸೊ ನಮ್ಮ ಊರ ಸೈಡೇ. ಸೊ ಇವ್ರಿಗೆ two point nine five K subscribers ಇದ್ದಾರೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಇಲ್ಲಿ ತೋರಿಸ್ತದೆ. ಇವರು ನಮ್ಮ ಚಾನಲ್ ಮೆಂಬರ್ಶಿಪ್ನ ತಗೊಂಡಿದ್ದಾರೆ. ಸೊ ಇವರು ನೀವು ನೋಡ್ಬೋದು ಈ ವೀಕಲ್ಲಿ ಆಯಿತಾ ಸೆವೆಂಟಿ ಸೆವೆನ್ ಕಮೆಂಟ್ಸ್ ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೇಳು ಕಮೆಂಟ್ಸ್ಗೆ ಆರ್ಟ್ ರಿಸೀವ್ ಆಗಿದೆ ಅನ್ನೋದು ಇಲ್ಲಿ ನಮ್ಗೆ ಇಲ್ಲಿ ತೋರಿಸ್ತಾ ಇದೆ. ಸೊ ಆಮೇಲೆ ಅವರು ಏನೇನು ಕಮೆಂಟ್ ಮಾಡಿದ್ದಾರೆ, ರೀಸೆಂಟ್ ಕಮೆಂಟ್ಸು ಅದೆಲ್ಲ ನಮ್ಗೆ ಇಲ್ಲಿ ತೋರಿಸ್ತದೆ. ಸೊ ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಅವ್ರು ಕಮೆಂಟ್ ಮಾಡಿರೋದು ನಮ್ಗೆ ಇಲ್ಲಿ ಬರುತ್ತೆ. ಸೊ ನಾವು ನೋಡ್ಬೋದು ಆಯಿತಾ. ಸೊ ಇವರು ನಮ್ಮ ಒಂದು ಚಾನಲಲ್ಲಿ ಜಾಸ್ತಿ ಇಂಟ್ರ್ಯಾಕ್ಟ್ ಮಾಡಿದ್ದಾರೆ ಅಂತ. ಅದೇ ಥರ ಇಲ್ಲಿ ಡಿ ಬಾಸ್ ಅಂತ ಇವರು ಹಂಡ್ರೆಡ್ ಪ್ಲಸ್ ಕಮೆಂಟ್ಸ್ ಮಾಡಿದ್ದಾರೆ, ನೀವು ನೋಡ್ಬೋದು ಆಯಿತಾ. ಸೊ ಈ ಥರ ಪ್ರತಿಯೊಬ್ಬರದ್ದು ಕೂಡ ನಾವಿಲ್ಲಿ ರೀಸೆಂಟಾಗಿ ಒನ್ ವೀಕಲ್ಲಿ ಯಾರ್ದು ಜಾಸ್ತಿ ಕಮೆಂಟ್ಸ್ ಮಾಡಿದ್ದಾರೆ ನಮ್ಮ ಚಾನಲ್ಗೆ ಅನ್ನೋದೆಲ್ಲ ನಮಗಿಲ್ಲಿ ಒಂದಷ್ಟು ಪ್ರೊಫೈಲ್ಸ್ಗಳನ್ನ ನಮಗೆ ತೋರಿಸ್ತಾರೆ. ಅನು ಶೆಟ್ಟಿ ಮತ್ತು ಅದೇ ಥರ ಶ್ರಾವ್ಯ ಅವರು. ಸೊ ಇವರು ಕೂಡ ತುಂಬ ಕಮೆಂಟ್ಸ್ ಮಾಡಿದ್ದಾರೆ, ಹಂಡ್ರೆಡ್ ಪ್ಲಸ್ ಕಮೆಂಟ್ಸ್ ಮಾಡಿದ್ದಾರೆ. ಓಕೆ, ಸೊ ಇಂಥವ್ರಿಗೆ ನೀವು ಜಸ್ಟ್ ನೀವು ಅವ್ರಿಗೆ ರಿಪ್ಲೈ ಮಾಡೋದಾಗ್ಬೋದು. ಸೊ ಈ ಥರ ನೀವು ಇದು ಮಾಡ್ಬೋದು ಆಯಿತಾ. ಸೊ ನಿಮ್ಮ ಚಾನಲ್ಗೆ ಯಾರು ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ, ಸೊ ಈ ಒಂದು ಬೆನಿಫಿಟ್ಟು ನಿಮ್ಗೆ ಇದರಿಂದ ಕಮ್ಯುನಿಟಿಯಿಂದ ನಿಮಗೆ ಸಿಗುತ್ತೆ. ಇದು ಆಲ್ಮೋಸ್ಟ್ ಆಲ್ ಇವಾಗ ಎಲ್ರಿಗೂ ಕೂಡ ಬಂದಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ವೈ ಟಿ ಸ್ಟುಡಿಯೋದಲ್ಲಿ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಗೈಸ್. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಹೇಗನ್ನಿಸ್ತಂಥ ವೀಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all guys.